ನಮಸ್ಕಾರ ಎಲ್ಲರಿಗೂ. ಮಲೆನಾಡಿನ ಆಪದ್ಬಾಂಧವ, ಶಿಕ್ಷಣ ಪ್ರೇಮಿ, ಸಮಾಜ ಸೇವಕ ವಿಶ್ವನಾಥ್ ದಂಪತಿಗಳು ಗದ್ದೆಮನೆ. ಮಲೆನಾಡಿನ ಪ್ರಾಂತ್ಯದ ಶಿವಮೊಗ್ಗ ಜಿಲ್ಲೆಯ ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ ಮತ್ತು ತೀರ್ಥಹಳ್ಳಿ ತಾಲೂಕಿನ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಸಹಾಯ ಹಸ್ತ ನೀಡಿದ ಗದ್ದೆಮನೆ ವಿಶ್ವನಾಥ್ ಅವರ ಬಗ್ಗೆ ಕಿರುಪರಿಚಯ. ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ಅಂದರೆ ಎನ್ ಆರ್ ಪುರ ತಾಲೂಕಿನ ಗದ್ದೆಮನೆ ಎಂಬ ಗ್ರಾಮದ ಶ್ರೀ ಅಣ್ಣೇಗೌಡರು ಮತ್ತು ಶ್ರೀಮತಿ ಲಲಿತಮ್ಮ ದಂಪತಿಯ ದ್ವಿತೀಯ ಪುತ್ರರಾದ ವಿಶ್ವನಾಥ್ ಅವರು ಅಲ್ಲಿಯ ಸರ್ಕಾರಿ ಶಾಲೆಯಲ್ಲಿ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ನಂತರ ಬೆಂಗಳೂರಿನಲ್ಲಿ ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡಿದರು. ಬಾಲ್ಯದಿಂದಲೇ ಇವರು ಶಿಕ್ಷಣದ ಬಗ್ಗೆ ಉನ್ನತವಾದಂಥ ಕನಸನ್ನು ಕಂಡಿದ್ದರು. ಸ್ವತಃ ಇವರು ಸರ್ಕಾರಿ ಶಾಲೆಯಲ್ಲಿ ಓದಿದ್ರಿಂದ ಅಲ್ಲಿಯ ವಿದ್ಯಾರ್ಥಿಗಳ ಮತ್ತು ಪೋಷಕರ ಕಷ್ಟಗಳನ್ನು ಸ್ವತಃ ಅನುಭವಿಸಿದ್ರಿಂದ ತಾನು ದೊಡ್ಡವನಾದ ಮೇಲೆ ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಾಣಲೇಬೇಕು ಎಂಬ ಆಸೆಯನ್ನು ಬಾಲ್ಯದಲ್ಲೇ ಹೊಂದಿದ್ದರು. ಅದಕ್ಕೆ ಪರಿಹಾರ ಮಾಡೋಕ್ಕೆ ಶಪಥವನ್ನು ಕೂಡ ಮಾಡಿಕೊಂಡಿದ್ದರು. ಅದರಂತೆ ತನ್ನ ಜೀವನದಲ್ಲಿ ಆ ಕನಸನ್ನು ನನಸು ಮಾಡಲು ಒಂದು ಯೋಜನೆ ಯೋಜನೆಯನ್ನು ರೂಪಿಸಿಕೊಂಡು ಹಂತ ಹಂತವಾಗಿ ವಕೀಲಿ ವೃತ್ತಿಯಲ್ಲಿ ಮೇಲಕ್ಕೆ ಏರುತ್ತಾ ಬಂದರು. ವಕೀಲಿ ವೃತ್ತಿಯ ಜೊತೆಗೆ ಬೇರೆ ಬೇರೆ ಉದ್ಯಮ ರಂಗದಲ್ಲಿ ಕೂಡ ಕಾಲೂರುತ್ತಾ ಉದ್ಯಮವನ್ನು ಯಶಸ್ಸಾಗಿ ನಡೆಸುತ್ತಾ ಶೀಘ್ರವಾಗಿ ಹಲವಾರು ಉದ್ಯಮ ಕ್ಷೇತ್ರಗಳಲ್ಲಿ ಬೆಳೆದು ನಿಂತರು. ಉದ್ಯಮ ಕ್ಷೇತ್ರದಲ್ಲಿ ಬೆಳೆದು ನಿಂತ ಮೇಲೆ ಬಾಲ್ಯದಲ್ಲಿ ಕಂಡಂಥ ಕನಸನ್ನು ನನಸು ಮಾಡಲು ತನ್ನ ಹುಟ್ಟೂರಿನ ಸರ್ಕಾರಿ ಶಾಲೆಯ ಮಕ್ಕಳ ಶೈಕ್ಷಣಿಕ ಸಹಾಯಕ್ಕೆ ಮತ್ತು ಪ್ರತಿ ಮಕ್ಕಳಿಗೂ ಶಿಕ್ಷಣ ಸಿಗಬೇಕು ಎನ್ನುವಂಥ ಒಂದು ಸಂಕಲ್ಪ ಇಟ್ಕೊಂಡು ಕಳೆದ ಹನ್ನೆರಡು ವರ್ಷದಿಂದ ಅಲ್ಲಿಯ ಮಕ್ಕಳಿಗೆ ಸಹಾಯ ಮಾಡುತ್ತಾ ಬಂದರು. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಶೈಕ್ಷಣಿಕ ವರ್ಷದಲ್ಲಿ ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ ಮತ್ತು ತೀರ್ಥಹಳ್ಳಿ ತಾಲೂಕಿನ ನೂರ ಆರು ಸರ್ಕಾರಿ ಶಾಲೆಗಳನ್ನು ಆಯ್ದುಕೊಂಡು ಒಟ್ಟು ಆರು ಸಾವಿರದ ಐದುನೂರಕ್ಕೂ ಹೆಚ್ಚಿನ ಮಕ್ಕಳಿಗೆ ಸಹಾಯವನ್ನು ಮಾಡಿದ್ದಾರೆ. ಪ್ರತಿ ಮಗುವಿಗೆ ಒಂದು ಉತ್ತಮ ಗುಣಮಟ್ಟದ ಶಾಲಾ ಬ್ಯಾಗು, ಜೊತೆಗೆ ಒಂದು ಜೊತೆ ಸಮವಸ್ತ್ರ ಮತ್ತು ಒಂದು ಟ್ರ್ಯಾಕ್ ಸೂಟನ್ನು ನೀಡಿದ್ದಾರೆ. ಅಂದಾಜು ಒಂದು ಮಗುವಿಗೆ ಎರಡು ಸಾವಿರದ ಐದುನೂರು ರೂಪಾಯಿಗಳ ಶಿಕ್ಷಣದ ಪರಿಕರಗಳನ್ನು ಉಚಿತವಾಗಿ ನೀಡಿದ್ದಾರೆ.
ಇದರ ಜೊತೆಗೆ ಸ್ಥಳೀಯ ಸಾಮಾಜಿಕ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸತತವಾಗಿ ತನ್ನ ಕೈಲಾದಷ್ಟು ಸಹಾಯವನ್ನು ಮಾಡುತ್ತಾ ಬಂದಿದ್ದಾರೆ. ಇವರು ಊರಿನ ಸುತ್ತಮುತ್ತ ಎಲ್ಲರ ಬಾಯಲ್ಲೂ ಶಶಿ ಅಣ್ಣ, ಶಶಿ ಅಣ್ಣ ಅಂತಲೇ ಪ್ರಸಿದ್ಧಿ ಪಡೆದಿದ್ದಾರೆ. ಸ್ಥಳೀಯ ದೇವಾಲಯಗಳಿಗಿರ್ಬೋದು, ಚರ್ಚ್ಗಳಿಗಿರ್ಬೋದು, ಅಥವಾ ಪ್ರತಿ ವರ್ಷ ಊರಲ್ಲೇ ನಡೆಯುವಂಥ ಕ್ರಿಕೆಟ್ ಇರ್ಬೋದು, ಯಾವುದೇ ರೀತಿಯ ಚಟುವಟಿಕೆಗಿರ್ಬೋದು ಸಹಾಯವನ್ನು ಮಾಡುತ್ತಲೇ ಬಂದಿದ್ದಾರೆ. ಪ್ರತಿ ವರ್ಷ ಅನ್ನದಾನ ಕಾರ್ಯಕ್ರಮವನ್ನು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಭಗವಂತ ಇವರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆಯನ್ನು ಮಾಡುವಂಥ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಉತ್ತಮ ಕೊಡುಗೆಯನ್ನು ನೀಡುವಂಥ ಶಕ್ತಿಯನ್ನು ದಯಪಾಲಿಸಲಿ.
ಎಲ್ಲರೂ ನನ್ನ ವಿಡಿಯೋಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು.